Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನನಗೇನೆ ವಾಯ್ಸ್ ಕಟ್ಕೊಂಡು ಆಲ್ಮೋಸ್ಟ್ 3-4 ಡೇಸ್ ಆಯಿತು. ಡೈಲಿ ಬಿಸಿನೀರಲ್ಲಿ ಗಾಗಲ್ ಮಾಡ್ತಾನೇ ಇದ್ದೀನಿ, ಆದರೂ ಇನ್ನೂ ವಾಯ್ಸ್ ಸರಿ ಹೋಗಿಲ್ಲ. ಯಾವಾಗ ಸರಿ ಹೋಗುತ್ತೋ ಅದು ಸತ ಗೊತ್ತಿಲ್ಲ. ಆದ್ರೂ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಟ್ಟು ಈ ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ರಥಸಪ್ತಮಿ ದಿನ ಪೂಜೆನ ಮಾಡ್ತಾಯಿದ್ದೀನಿ ಮನೇಲಿ. ನಮ್ಮ ಕಡೆ ರಥಸಪ್ತಮಿ ಹಬ್ಬ ಏನು ಮಾಡಲ್ಲ, ನಾರ್ಮಲಾಗಿ ಮನೇಲಿ ಪೂಜೆನ ಮಾಡ್ತೀವಿ. ನನಗೆ ಮಾಹಿತಿ ಗೊತ್ತಿರೋದು ರಥಸಪ್ತಮಿ ಅಂದರೆ ಏನು ಅಂತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಾಘ ಮಾಸ ಶುಕ್ಲ ಪಕ್ಷ ಸಪ್ತಮಿ ದಿನ ರಥಸಪ್ತಮಿ ಹಬ್ಬನ ಮಾಡ್ತಾರೆ. ಅಂದರೆ ಜಗತ್ತಿಗೆ ಬೆಳಕು ಕೊಡುವ ಸೂರ್ಯದೇವ 7 ಅಶ್ವಗಳ ರಥವನ್ನು ಏರಿ ತನ್ನ ದಿಕ್ಕನ್ನು ಬದಲಾಯಿಸ್ತಾನೆ ಉತ್ತರ ದಿಕ್ಕಿಗೆ. ಸೊ ಅದುವೇ ರಥಸಪ್ತಮಿ ಅಂತ. ಸೊ ಸೂರ್ಯದೇವನಿಗೆ ಪೂಜೆನ ಮಾಡ್ತಾಯಿದ್ದೀನಿ. ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವ್ರ ಮನೇಲಿ ಊಟಕ್ಕೆ ಕರೆದಿದ್ರು. ಪ್ರತಿ ವರ್ಷ ರಥಸಪ್ತಮಿ ಹಬ್ಬಕ್ಕೆ ಅವರು ಊಟಕ್ಕೆ ಕರೀತಾರೆ. ಸೊ ನಾನು, ಅಕ್ಕ, ಮಕ್ಕಳು, ನಮ್ಮ ಮಾಮ ಕೂಡ ಬಂದಿದ್ದರು. ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದರು. ಡ್ಯಾಡಿ ಕೆಲಸ ಇತ್ತು ಅಂತ ಅವರು ಸತ ಬಂದಿಲ್ಲ. ಮಮ್ಮಿ ಕೇರಳ ಟ್ರಿಪ್ ಹೋಗಿದ್ದರು. ಸೊ ಅವರು ಮಧ್ಯಾಹ್ನದ ಮೇಲೆ ಬಂದರು. ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲ ಹೋಗ್ತೀನಿ, ನೀವು ಹೋಗಿ ಬನ್ನಿ ಅಂತ ಅಕ್ಕ ಮನೆಗೆ ಬಂದಿದ್ಲು. ಸೊ ನಾನು ಸತ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನೀವು ನೋಡ್ಬೋದು ನಮ್ಮ ರೋಡಲ್ಲಿ ಎಲೆಗಳೆಲ್ಲ ಎಷ್ಟು ಉದುರಿದೆ, ಮರ ಎಲ್ಲ ಫುಲ್ ಖಾಲಿ ಖಾಲಿಯಾಗಿದೆ. ಸೊ ಇನ್ನು ಹೊಸ ಚಿಗುರು ಎಲ್ಲ ಬರಬೇಕು. ಯುಗಾದಿ ಹಬ್ಬ ಅಷ್ಟಿಗೆ ಮರ ಅಂತೂ ಫುಲ್ ಹಸಿರಾಗಿರುತ್ತೆ. ಸೊ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಸತ ಅವ್ರ ಮನೆಗೆ ಹೋದ್ವಿ. ನಮ್ಮನೆ ನೆಕ್ಸ್ಟ್ ರೋಡೇ ಅವ್ರ ಮನೆ ಇರೋದು. ಸೊ ಪೂಜೆನ ಚೆನ್ನಾಗಿ ಮಾಡಿದರು. ಸೊ ನಾವು ಸತ ಹೋಗಿ ಕೈ ಮುಗಿದು.
ಅಲ್ಲಿ ಹಾಕಿ ಇಲ್ವಾ?
ಚಿನ್ನಿ ಒಬ್ಬರು ಒಡೆ ಹಾಕ್ಲಾ?
ತಿನ್ನಲ್ಲ ನೇತ್ರ.
ನೀನು ಸುಮ್ಮನೆ ಅಲ್ಲಿ ಕೂತ್ಕೊಂಡು ಅಲ್ಲಿ ಇಲ್ಲಿಂದ ನಿಂತ್ಕೊಂಡು ಬಾ. ಆವಾಗಲೇ ಮುಟ್ಕೋಬೇಕಪ್ಪ.
ಏ ಈ ಕಡೆ ಬಾ.
ಅವಳಿಗೆ ಮೇನ್ ಇರೋದು.
ನಂಗೆ.
ಸೊ ಫ್ರೈಡೇ ಬೆಳಗ್ಗೆನೇ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಹಸ್ಬೆಂಡು ಸತ ಆಫೀಸ್ಗೆ ಹೋದರು. ನಾನೊಬ್ಬಳೇ ಓಲಾ ಆಟೋ ಬುಕ್ ಮಾಡಿಕೊಂಡು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ನನಗೆ ಬೆಳಗ್ಗೆ ಫಂಕ್ಷನ್ ಅಂದರೆ ಸ್ವಲ್ಪ ಕಷ್ಟನೇ ಹೋಗೋದು, ಯಾಕೆಂದರೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ನಾವು ಅರ್ಜೆಂಟಲ್ಲಿ ರೆಡಿಯಾಗಿ ಹೋಗೋದು ಅಂದರೆ ಲೇಟೇ ಆಗಿಬಿಡುತ್ತೆ. ಸೊ ಈ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಗೊತ್ತಲ್ಲ ಎಷ್ಟು ಲೇಟ್ ಆಗುತ್ತೆ ಅಂತ. ಸೊ ನಾನು ಅವ್ರ ಮನೆ ರೀಚ್ ಆಗಿದ್ದು ಅರೌಂಡ್ 11 ಓ ಕ್ಲಾಕ್ ಹಂಗೆ. ಅವಳು ನನ್ನ ಕ್ಲೋಸ್ ಫ್ರೆಂಡು, ಅವಳು ಇಲ್ಲಿಲ್ಲ, she stays in South Africa, ಜಾನ್ಸ್ಬರ್ಗಲ್ಲಿ ಅವ್ರ ಮಮ್ಮಿ. ಸೊ ತುಂಬ ದಿವಸ ಆದಮೇಲೆ ಮೀಟ್ ಆಗ್ತಾ ಇರೋದು. ನನ್ನ ಫ್ರೆಂಡ್ ತಮ್ಮಂದು ಏಪ್ರಿಲಲ್ಲಿ ಮದುವೆ ಇದೆ. ಅವರು ತೆಲುಗವ್ರು ಆಗಿರೋದ್ರಿಂದ ಮದುವೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕಂದ್ರೆ ಫಸ್ಟು ಅವ್ರ ಕಡೆ ಅರಿಶಿನ ಕುಟ್ಟೋ ಶಾಸ್ತ್ರನ ಮಾಡಾದಮೇಲೆ ಎಲ್ಲ ಪ್ರಿಪ್ರೇಷನ್ಸು, ಮದುವೆ ಕೆಲಸಗಳು ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಎಂಗೇಜ್ಮೆಂಟ್ ಆಗಿ ಒಂದು 3-4 ಡೇಸ್ ಆದಮೇಲೆ ಈ ಶಾಸ್ತ್ರನ ಮನೇಲಿ ಇಟ್ಕೊಂಡಿದ್ರು. ಸೊ ಅದಕ್ಕೆ ಬೆಳಗ್ಗೆನೇ ಹೋಗಬೇಕಿತ್ತು, ಹೋಗಿದ್ದೆ. ಸೊ ಅವರು ಅರಿಶಿಣನ ಒಳಕಲ್ಲಲ್ಲಿ ಕುಟ್ತಾರೆ, ಮತ್ತು ರಾಗಿ ಬೀಸೋ ಕಲ್ಲಲ್ಲಿ ರಾಗಿ ಎಲ್ಲ ಹಾಕಿದರು. ಸೊ ಒಳ್ಳೆಯ ನೈಸ್ ಎಕ್ಸ್ಪೀರಿಯೆನ್ಸ್ ಆಯಿತು ನನಗಂತೂ ಇದೆಲ್ಲ ಮಾಡಬೇಕಂದಾಗ. ಸೊ ಈ ಅರಿಶಿಣನೇ ಅವರು ಮದುವೆಯಲ್ಲಿ ಹಳದಿ ಫಂಕ್ಷನ್ನಲ್ಲಿ ಹುಡುಗಂಗೆ ಹಚ್ತಾರೆ. ಹುಡುಗನ ಮನೇಲೂ ಮಾಡ್ತಾರೆ ಇದೇ ರೀತಿ, ಹುಡುಗಿ ಮನೇಲೂ ಇದೇ ರೀತಿ ಮಾಡ್ತಾರೆ. ಸೊ ಚೆನ್ನಾಗಿತ್ತು ಇದೆಲ್ಲ ಎಕ್ಸ್ಪೀರಿಯೆನ್ಸು. ನಾನು ಇದೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋದು ಮತ್ತು ಇದೆಲ್ಲ ಮಾಡ್ತಾ ಇರೋದು ಕೂಡ. ನಾನು ಇವಳು PUCಯಿಂದನೇ ಫ್ರೆಂಡು. ಡೈಲಿ ಟ್ಯೂಷನ್ಗೆ ಹೋಗೋದು ಬರೋದು ಮಾಡ್ತಾಯಿದ್ವಿ. ನಮ್ಮನೆ ಹತ್ರನೇ ಇವ್ರ ಮನೆಯೂ ಇದ್ದಿದ್ದು. ಇವ್ರ ತಮ್ಮನೂ ಅಷ್ಟೇ ತುಂಬ ಜಾವಿಯಲ್ ಅವಾಗಿಂದನೂ, ಅಕ್ಕ ಅಂದಲೇ ಬಾಯೇ ತೆಗಿತಾ ಇದ್ದಿಲ್ಲ. ಸೊ ಇವ್ರ ಫ್ಯಾಮಿಲಿ ಎಲ್ಲ ನನಗೆ ಪರಿಚಯ, ಒಂಥರ ಫ್ಯಾಮಿಲಿ ಫ್ರೆಂಡು ಸತ ಅಂತ ಹೇಳ್ಬೋದು. ಸೊ ಊಟನೂ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾನು ಸತ ಹೊರಟೆ, ಯಾಕೆಂದರೆ ಮಕ್ಕಳು ಬರೋ ಟೈಮ್ ಆಗಿತ್ತು. ಸೊ ಹೋಗಬೇಕಿತ್ತು. ಸೊ ಅವಳು ಸತ ಸೌತ್ ಆಫ್ರಿಕಾಗೆ ಹೋಗಬೇಕಿತ್ತು, ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕಿತ್ತು. ಸೊ ಟೈಮ್ ಇತ್ತಿಲ್ಲ, ಹೊರಟ್ವಿ. ಫ್ಯಾಮಿಲಿ ಎಲ್ಲ ಆದಮೇಲೆ ಇದೇ ಥರ ಅಲ್ವಾ, ಸಿಕ್ಕಿದಾಗ ಟೈಮ್ ಸ್ಪೆಂಡ್ ಮಾಡ್ತೀವಿ, ಅದಾದಮೇಲೆ ಫುಲ್ ಬ್ಯುಸಿ ಆಗಿಬಿಡ್ತೀವಿ ನಮ್ಮ ಲೈಫಲ್ಲಿ.